ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ನಾನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ನಿಮ್ಮೆಲ್ಲರನ್ನೂ ಭೇಟಿ ಮಾಡುವುದು ನನಗೆ ತುಂಬ ಸಂತೋಷ. ಇವತ್ತು ಕೂಡ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ವಿಮೋಚನಕಾಂಡ 14ನೇ ಅಧ್ಯಾಯ 19 ಮತ್ತು 20ನೆಯ ವಾಕ್ಯ. Exodus chapter 14 verses 19 and 20. ಆಗ ಇಸ್ರಾಯೇಲ್ಯರ ದಂಡಿನ ಮುಂದೆ ಹೋಗುತ್ತಾ ಇದ್ದ ದೇವದೂತನು ತನ್ನ ಸ್ಥಳವನ್ನು ಬಿಟ್ಟು ಅವರ ಹಿಂದಕ್ಕೆ ಬಂದನು. ಅವರ ಮುಂದಾಗಿದ್ದ ಮೇಘಸ್ತಂಭವು ಅಲ್ಲಿಂದ ಬಂದು ಅವರ ಹಿಂದೆ ನಿಂತುಕೊಂಡಿತು. ಆ ಮೇಘಸ್ತಂಭವು ಐಗುಪ್ತರ ಪಾಳೆಯಕ್ಕೂ ಇಸ್ರಾಯೇಲ್ಯರ ಪಾಳೆಯಕ್ಕೂ ನಡುವೆ ಬಂದು ಐಗುಪ್ತರಿಗೆ ಕತ್ತಲನ್ನು ಉಂಟು ಮಾಡಿದರು. ಇಸ್ರಾಯೇಲ್ಯರಿಗೋಸ್ಕರ ರಾತ್ರಿಯನ್ನು ಬೆಳಕು ಮಾಡಿತು. ಆ ರಾತ್ರಿಯೆಲ್ಲ ಒಬ್ಬರ ಹತ್ತಿರಕ್ಕೆ ಒಬ್ಬರು ಬರಲಿಲ್ಲ. ಹಾಲೆಲೂಯ. ನೋಡಿ, ಈ ವಾಕ್ಯದಲ್ಲಿ ನಾವು ನೋಡುವಾಗ ಯಾವ ರೀತಿ ಮುಂದೆ ಹೋಗುತ್ತಾ ಇದ್ದ ಮೇಘ, ಮುಂದೆ ಹೋಗುತ್ತಾ ಇದ್ದ ದೇವದೂತನು ಅಲ್ಲಿಂದ ಬಂದು ಹಿಂದೆ ನಿಂತುಕೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಪಾಳೆಯದ ಹಿಂದೆ ನಿಂತುಕೊಂಡು, ಅಂದರೆ ಇಸ್ರಾಯೇಲ್ಯರಿಗೂ ಐಗುಪ್ತ್ಯದವರಿಗೂ ಮಧ್ಯದಲ್ಲಿ ದೇವದೂತರು, ದೇವರ ಮೇಘ ಸ್ತಂಭ ಬಂದು ನಿಂತುಕೊಂಡು ಅವರನ್ನು ಕಾಪಾಡಿದ್ದನ್ನು ನಾವು ನೋಡುತ್ತಾ ಇದ್ದೇವೆ. ನಾವು ನೋಡುತ್ತಾ ಇದ್ದೇವೆ, ನಮ್ಮ ದೇವರು ಎಲ್ಲಿ ಎಂಬುದಾಗಿ ಶತ್ರುಗಳು ನಮ್ಮನ್ನು ಕೇಳುವಾಗ, ಕೀರ್ತನೆ 42:10 ಓದಿ ನೋಡುವಾಗ ದಾವೀದನು ಹೇಳುತ್ತಾ ಇದ್ದಾನೆ, ನಿನ್ನ ದೇವರು ಎಲ್ಲಿ ಎಂಬುದಾಗಿ ಶತ್ರುಗಳು ನನ್ನನ್ನು ಗೇಲಿ ಮಾಡುವಾಗ ನನ್ನ ಎಲುಬುಗಳು ಮುರಿಯಲ್ಪಡುತ್ತಾ ಇದೆ. Enemies are surrounding me and they are asking me, where is your God? ನಿನ್ನ ದೇವರು ಎಲ್ಲಿ ಎಂಬುದಾಗಿ ಪ್ರಶ್ನೆ ಕೇಳುವಾಗ, ನನ್ನ ಪರಿಸ್ಥಿತಿ ಈ ರೀತಿಯಾಗಿ ಕಂಡುಬರುವಾಗ ನನ್ನ ಎಲುಬುಗಳು ಕೂಡ ಮುರಿಯಲ್ಪಡುವ ಹಾಗೆ ನಾನು ಕಷ್ಟ ನೋವು ಅನುಭವಿಸುತ್ತಾ ಇದ್ದೇನೆ. ಆ ಸಮಯದಲ್ಲಿ ದೇವರು ಉತ್ತರ ಕೊಡುವ ಉತ್ತರ ಏನು? ಇವತ್ತು ನಮಗೆ ಉತ್ತರ ದೇವರು ಕೊಡುತ್ತಾ ಇದ್ದಾರೆ. ಏನೆಂಬುದಾಗಿ ಉತ್ತರ ಕೊಡುತ್ತಾ ಇದ್ದಾರೆ? ಹಾಲೆಲೂಯ. ನಾವು ದೇವರು ಎಲ್ಲಿ ಎಂಬುದಾಗಿ ಹುಡುಕುತ್ತಾ ಇರುವಾಗ, ಶತ್ರುಗಳು ಗೇಲಿ ಮಾಡುತ್ತಾ ಇರುವಾಗ, ನಮ್ಮ ದೇವರನ್ನು ನಾವು ಎಲ್ಲಿ ನೋಡಬಹುದು? ಎಲ್ಲಿ ನಿಂತಿದ್ದಾರೆ ನಮ್ಮ ದೇವರು? ಎಲ್ಲಿ ಯಾರ ಮಧ್ಯದಲ್ಲಿ ನಿಂತಿದ್ದಾರೆ? ಏನು ಮಾಡುತ್ತಾ ಇದ್ದಾರೆ ಎಂಬುದಾಗಿ ನಾವು ಇವತ್ತು ಈಗ ಓದಿ ನೋಡಿದೆವು. ದೇವರು ಮುಂದೆಯಿಂದ ಹೋಗಿ ಇಸ್ರಾಯೇಲ್ ಜನರಿಗೂ ಐಗುಪ್ತ ಜನರಿಗೂ, ಅಂದರೆ ತನ್ನ ಜನರಿಗೂ ಶತ್ರುಗಳಿಗೂ ಮಧ್ಯದಲ್ಲಿ ನಿಂತುಕೊಂಡು ಕಾವಲಾಗಿದ್ದಾರೆ. ತನ್ನ ಜನರಿಗೆ ಬೆಳಕಾಗಿ, ವೈರಿಗಳಿಗೆ ಕತ್ತಲಾಗಿ, ಇಡೀ ರಾತ್ರಿ ಇಬ್ಬರು ಒಬ್ಬರನ್ನೊಬ್ಬರು ಮುಟ್ಟದ ಹಾಗೆ, ಶತ್ರುಗಳು ತನ್ನ ಜನರನ್ನ ಮುಟ್ಟದ ಹಾಗೆ, ಹಾಲೆಲೂಯ, ಯಾವ ನಾಶನ ತನ್ನ ಜನರನ್ನ ಮುಟ್ಟದ ಹಾಗೆ ದೇವರು ಮಧ್ಯದಲ್ಲಿ ನಿಂತುಕೊಂಡಿದ್ದಾರೆ. ಹಾಲೆಲೂಯ. ತನ್ನ ಜನರ ಮಧ್ಯದಲ್ಲಿ ನಡುವೆ ಜೊತೆಗೆ ಇರುವೆ ಎಂಬುದಾಗಿ ವಾಗ್ದಾನ ಮಾಡಿದ ದೇವರು, ಪರಿಸ್ಥಿತಿ ಅಪೋಸಿಟ್ ಆಗಿ ಇದ್ದರೂ ಕೂಡ ಪರವಾಗಿಲ್ಲ, ಹಾಲೆಲೂಯ, ಎದುರಾಗಿದ್ದರೂ ಪರವಾಗಿಲ್ಲ, ದೇವರು ನಮ್ಮ ಕಣ್ಣಿಗೆ ನಮ್ಮ ಪರಿಸ್ಥಿತಿಯಲ್ಲಿ ಕಾಣದೆ ಹೋದರೂ ಪರವಾಗಿಲ್ಲ, ಅವರು ಸರಿಯಾದ ಸ್ಥಳದಲ್ಲಿ ನಿಂತುಕೊಂಡು ನಮ್ಮನ್ನು ಭದ್ರಪಡಿಸುತ್ತಾ, ನಮ್ಮನ್ನು ಕಾಪಾಡುತ್ತಾ, ಶತ್ರುಗಳ ಕೈಗೆ ನಾವು ಸಿಕ್ಕದ ಹಾಗೆ ನಮ್ಮ ಶತ್ರುಗಳಿಗೆ ವೈರಿಯಾಗಿ ಮತ್ತು ಕತ್ತಲಾಗಿಯೂ ನಮಗೆ ಬೆಳಕಾಗಿಯೂ ಅವರಿದ್ದಾರೆ ಎಂಬುದಾಗಿ. ಶತ್ರುಗಳ ಕಾಟಗಳು, ಕಷ್ಟಗಳು, ಹೋರಾಟಗಳು, ಹಿಂಸೆಗಳು, ಅನೇಕ ಕಾರ್ಯಗಳು ನಮಗೆ ವಿರೋಧವಾಗಿರುವಾಗ, ಬಿರುಗಾಳಿಯೋ ಎಂಬಂತೆ ಬೀಸುತ್ತಾ ಇರುವಾಗ, ಎದುರಾಗಿರುವಾಗ ದೇವರು ನಮ್ಮ ಶತ್ರುಗೂ ನಮಗೂ ಮಧ್ಯದಲ್ಲಿ ನಿಂತುಕೊಂಡು ನಮ್ಮನ್ನು ಕಾಪಾಡುತ್ತಾ, ಯುದ್ಧ ಮಾಡುತ್ತಾ, ಕೆಲಸ ಮಾಡುತ್ತಾ ಇದ್ದಾರೆ. ಅದನ್ನು ನಾವು ಮರೆಯಬಾರದು. Where is your God? He's in the middle. Hallelujah. He's in the midst of two armies. ನನಗೂ ನನ್ನ ಕಷ್ಟಕ್ಕೂ ಮಧ್ಯದಲ್ಲಿದ್ದಾರೆ. ಅವರು ನನ್ನನ್ನು ಹಾನಿ ಮುಟ್ಟದ ಹಾಗೆ ನನ್ನನ್ನು ಕಾಪಾಡುತ್ತಾ ಇದ್ದಾರೆ. ಹಲ್ಲೆಲೂಯಾ. ನನ್ನ ಕತ್ತಲಾದ ಸಮಯ, ನನ್ನ ರಾತ್ರಿಯ ಸಮಯ ಕೂಡ ಆತನು ನನಗೆ ಬೆಳಕಾಗಿ ನಿಂತಿದ್ದಾನೆ. Hallelujah. Thank you, Holy Spirit. ಯಾರೆಲ್ಲ ಈ ಒಂದು ದಿನದಲ್ಲಿ ಇಂತಹ ಗಲಿಬಿಲಿ, ಇಂತಹ ಪ್ರಶ್ನೆಯೊಂದಿಗೆ ಇರುವುದಾದರೆ ದೇವರು ನಿಮ್ಮನ್ನೇ ನೋಡಿ ಮಾತನಾಡುತ್ತಾ ಇದ್ದಾರೆ. Hallelujah. If your situation, if the enemy is looking at you and asking you, where is your God, where is your deliverance, where is your help? Hallelujah. Tell them, remember, hallelujah, that your God is in the middle, hallelujah, ಪಾಳೆಯದ ಮಧ್ಯದಲ್ಲಿ, ಹಲ್ಲೆಲೂಯ, ಶತ್ರುಗಳ ನಡುವೆ ನಿಂತುಕೊಂಡು ನಮ್ಮನ್ನು ಕಾವಲಾಗಿ, ನಮಗಾಗಿ ಯುದ್ಧ ಮಾಡುತ್ತಾ, ಮಾತನಾಡುತ್ತಾ, ವಾಕ್ವಾಜ್ಯ ಮಾಡುತ್ತಾ, He's protecting you, He's dealing, hallelujah, on behalf of you. ನಿನಗಾಗಿ, ನಿನ್ನ ಪರವಾಗಿ ಕಷ್ಟಗಳ ನಡುವೆ ನಿಂತುಕೊಂಡು ನಿನ್ನನ್ನು ಕಷ್ಟನೋ ಯಾವುದೇ ಸಂಗತಿ ನಿನ್ನನ್ನು ಮುಟ್ಟದ ಹಾಗೆ ಇಡೀ ರಾತ್ರಿ ಇಸ್ರಾಯೇಲ್ ದಂಡನ್ನು ಕಾಪಾಡಿದ ಅದೇ ಮೇಘಸ್ತಂಭ, ಅದೇ ದೇವದೂತನ ಆ ಪ್ರಸನ್ನತೆ ನಿನ್ನ ಸಂಗಡ ಇದೆ, ಮರೆಯಬೇಡ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾನೆ. ನಾನೇ ನಿನ್ನ ಸಂಗಡ ಇದ್ದು, ಹಲ್ಲೆಲೂಯ, ನಿನ್ನನ್ನು ಬಿಡಿಸುವೆನು, ನಿನ್ನನ್ನು ತಪ್ಪಿಸುವೆನು, ಹಲ್ಲೆಲೂಯ, ನಿನ್ನ ಎಲ್ಲ ಅವಮಾನದಿಂದ ನಿನ್ನನ್ನು ಪಾರು ಮಾಡುವೆನೆಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ದೇವರೇ, ನಿಮಗೆ ಸ್ತೋತ್ರಪ್ಪ. ಇಂಥ ಪರಿಸ್ಥಿತಿಯಲ್ಲಿ ನೀನು ನಮಗೆ ಕೊಡುವ ಧೈರ್ಯಕ್ಕಾಗಿ, ಸಮಾಧಾನಕ್ಕಾಗಿ ಸ್ತೋತ್ರ. ಯಾರ್ಯಾರು ಇಂಥ ಕಷ್ಟದಲ್ಲಿದ್ದಾರೋ ಧೈರ್ಯ ಹೊಂದಿಕೊಳ್ಳುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸ್ನೇಹಿತರೆ, ಈ ವಾಕ್ಯದಲ್ಲಿ ನಾವು ಓದಿದ ಹಾಗೆಯೇ ದೇವರು, hallelujah, between your enemies and you, God is standing and He is watching over you. He is keeping you safe. ನಿಮ್ಮನ್ನು ಭದ್ರವಾಗಿ ನಿಮ್ಮನ್ನು ಕಾಪಾಡುತ್ತಾ ಇದ್ದಾನೆ ಇಡೀ ರಾತ್ರಿ. ಯಾವ ರೀತಿ ಇಸ್ರಾಯೇಲ್ ಜನರ ದಂಡನ್ನು ಐಗುಪ್ತ ದಂಡು ಮುಟ್ಟದ ಹಾಗೆ, ಕೈ ಹಾಕದ ಹಾಗೆ ಕಾಪಾಡಿದನೋ, ಅದೇ ರೀತಿಯಲ್ಲಿ ನಿಮ್ಮ ಕಷ್ಟ ಮುಗಿಯುವ ತನಕ ನಿಮ್ಮ ಕಷ್ಟಗಳು ನಿಮ್ಮನ್ನು ಮುಟ್ಟದ ಹಾಗೆ, ನಿಮ್ಮನ್ನು ಜಯಿಸದ ಹಾಗೆ ಕಾಪಾಡಿಕೊಳ್ಳುವನು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.